ಮಾತು ಎದುರು.
ಬೆಳಕು ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, welcome to G B D editor Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ಡೆಮೋದಲ್ಲಿ ನೋಡಿದ್ರಲ್ಲ, ಆ ಥರ ವಿಡಿಯೋ ಎಡಿಟಿಂಗ್ ಮಾಡೋದು, ವೆಡ್ಡಿಂಗ್ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗಿರುವಂಥ ಆ್ಯಪ್ ಅಂತಂದರೆ
ಅಲೈಟ್ ಮೋಷನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ.
ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ನಾನು ಕೊಟ್ಟಿರೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ಲಿಂಕಿಗೆ ಒಂದು ಪಾಸ್ವರ್ಡ್ ಇರುತ್ತೆ. ಮೂರು ಥರದ ಪಾಸ್ವರ್ಡ್ ಹಾಕಿರ್ತೀನಿ. ಮೂರು ಥರದ ಪಾಸ್ವರ್ಡ್ ನೀವು ಕಲೆಕ್ಟ್ ಮಾಡ್ಕೊಂಡು ಆ ಪಾಸ್ವರ್ಡ್ನ ಡಿಸ್ಕ್ರಿಪ್ಷನ್ನಲ್ಲಿ ಇರೋ ಲಿಂಕ್ ಕ್ಲಿಕ್ ಮಾಡಿ ಅದು ಪಾಸ್ವರ್ಡ್ ಕೇಳುತ್ತೆ. ಆ ಪಾಸ್ವರ್ಡ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ಅದರಲ್ಲಿ ಪಾಸ್ವರ್ಡ್ ಹಾಕಿದರೆ ಲಿಂಕ್ ಓಪನ್ ಆಗುತ್ತೆ. ನೋಡಿ, ಈ ಲಿಂಕು ಆಲ್ಮೋಸ್ಟು ಮೆಂಬರ್ಶಿಪ್ಪಿಗೆ ಮಾತ್ರ ವರ್ಕ್ ಆಗೋದು. ಅಲೈಟ್ ಮೋಷನ್ ಆ್ಯಪು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಅಲೈಟ್ ಮೋಷನ್ನಲ್ಲಿ ನೀವು ವೀಕ್ಲಿ, ಇಯರ್ಲಿ ನೀವು ದುಡ್ಡು ಕಟ್ಟು ಪರ್ಚೇಸ್ ಮಾಡ್ಕೊಂಡಿದ್ರೆ ಮಾತ್ರ ಲಿಂಕ್ಗಳು ಒಂದೊಂದು ಲಿಂಕ್ಗಳು ವರ್ಕ್ ಆಗ್ತವೆ, ಒಂದೊಂದು ಲಿಂಕ್ಗಳು ವರ್ಕ್ ಆಗಲ್ಲ. ಆ ದುಡ್ಡು ಕಟ್ಟಿದರೆ ಮಾತ್ರ ವರ್ಕ್ ಆಗ್ತವೆ. ಇವಾಗ ಈ ಲಿಂಕು ದುಡ್ಡು ಕಟ್ಟಿದರೆ ಮೆಂಬರ್ಶಿಪ್ ಮಾತ್ರ ಇದನ್ನು ಲಿಂಕ್ನ ಓಪನ್ ಮಾಡ್ಕೊಂಡು ಎಡಿಟ್ ಮಾಡ್ಕೋಬೋದು. ಬನ್ನಿ, ವಿಡಿಯೋ ಶುರು ಮಾಡೋ ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನಿತರ ಸಮಸ್ಯೆಗಳು ಬರ್ತಾ ಇದ್ದಾವೆ ಬರ್ತಾ ಇದ್ದಾವೆ ಇಂಪೋರ್ಟ್ ಆಗ್ತಾ ಇಲ್ಲ, ಮತ್ತು ಟಿಕ್ ಟಾಕ್ ಪ್ರಾಬ್ಲಮ್ ಅಂತ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ವಿಡಿಯೋಗೆ ಒಂದು ನೂರು ಲೈಕು ನೂರು ಶೇರು ಮಾಡಿಬಿಡಿ. ಅದಾದಮೇಲೆ ಇದಕ್ಕೆ ಸೊಲ್ಯೂಷನ್ ಏನಂತ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಇವಾಗ ಶುರು ಮಾಡೋಣ. ನೋಡಿ, ಈ ಥರ ಇರುತ್ತೆ. ಮೇಲ್ಗಡೆ ಲಿಂಕು ಕ್ಲಿಕ್ ಮಾಡಬೇಡಿ. ಮತ್ತು ಗ್ರೂಪ್ ಒನ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸೈಡಲ್ಲಿ ಗ್ರೂಪ್ ಒನ್ನ ಕ್ಲಿಕ್ ಮಾಡಿದರೆ ಎಡಿಟ್ ಗ್ರೂಪ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮೇಲ್ಗಡೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಫಸ್ಟ್ ಒಂದು ವರ್ಡ್ಸ್ ಇರುತ್ತೆ ನೋಡಿ, ಆ ವರ್ಡ್ಸ್ನ ಡಿಲೀಟ್ ಮಾಡ್ಕೊಳ್ಳಿ. ಮತ್ತು ರಿಟರ್ನು ಗೂಗಲ್ಗೆ ಬನ್ನಿ, ಸಂಘ ಅನ್ನೋ ವೆಬ್ಸೈಟ್ಗೆ ಬನ್ನಿ. ಸಂಘ ಅನ್ನೋ ವೆಬ್ಸೈಟ್ಗೆ ಬಂದ್ಬಿಟ್ಟು ನೋಡಿ, ನಿಮ್ಮ ಅಡ್ಡ ಹೆಸರು ಏನಿರುತ್ತೆ ಅದನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ ಕನ್ನಡದಲ್ಲಿ ಲೆಫ್ಟ್ ಸೈಡಿಗೆ.
ನೋಡಿ, ಇಲ್ಲಿ ನಾನು ಟೈಪ್ ಮಾಡ್ಕೊತಾ ಇದ್ದೀನಿ, ಅದರ ಥರ ಲೆಫ್ಟ್ ಸೈಡಿಗೆ ಟೈಪ್ ಮಾಡ್ಕೊಳ್ಳಿ. ಯೂನಿಟ್ ಕೋಡ್ ಅಂತಿದೆ ನೋಡಿ, ಯೂನಿಟ್ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ಯೂನಿಟ್ ಕೋಡ್ ಬರುತ್ತೆ. ಈ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ರಿಟರ್ನು ಕಾಪಿ ಮಾಡಿರೋದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಪೇಸ್ಟ್ ಮಾಡಿದರೆ ಒಂದು ಸ್ವಲ್ಪ ಇಲ್ಲಿ ಪೇಸ್ ಇತ್ತಂದರೆ ಆ ಪೇಸ್ನ ಒಂಚೂರು ರಿಮೂವ್ ಮಾಡ್ಕೊಂಡು ರಿಟರ್ನ್ ಬನ್ನಿ. ನೋಡಿ, ದೊಡ್ಡ ಮನೆ ಅಂತ ಸೆಟ್ ಆಯಿತು, ಅಡ್ಡ ಹೆಸರದು ಸೆಟ್ ಆಯಿತು. ಗ್ರೂಪ್ ಒನ್ ಮೇಲೆ ಕ್ಲಿಕ್ ಮಾಡಿ ಅದರ ಸೆಟ್ ಆಯಿತು. ಆಮೇಲೆ ಗ್ರೂಪ್ ಟೂ ಅಂತಿದೆ ನೋಡಿ, ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಮದುಮಗನ ಹುಡುಗನ ಹೆಸರು ಇಲ್ಲಿ ಇರೋದನ್ನು ಎರೇಸ್ ಮಾಡಿ. ಎರೇಸ್ ಮಾಡ್ಕೊಂಡು ನಿಮ್ಮ ಹುಡುಗನ ಹೆಸರು ಇಲ್ಲಿ ಕನ್ನಡದಲ್ಲಿ ಲೆಫ್ಟ್ ಸೈಡಿಗೆ ಬರ್ಕೊಳ್ಳಿ. ನೋಡಿ, ನಾನು ಡೆಮೋ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬರ್ಕೊಂಡು ಲೆಫ್ಟ್ ಸೈಡ್ಗೆ ಯೂನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಡು ರೈಟ್ ಸೈಡಿಗೆ ಇರೋ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ನೋಡಿ, ಕಾಪಿ ಮಾಡ್ಕೊಂಡು ಮತ್ತೆ ರಿಟರ್ನು ಅಲೈಟ್ ಮೋಷನ್ಗೆ ಬಂದು ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಕೆಳಗಡೆ ಮೇಲ್ಗಡೆ ಸರಿಸ್ಕೊಂಡು ಮತ್ತೆ ರಿಟರ್ನ್ ತೊಗೊಳ್ಳಿ. ರಿಟರ್ನ್ ತೊಗೊಂಡು ಕೆಳಗಡೆ ಒಂದಿರುತ್ತೆ ನೋಡಿ, ಇಲ್ಲಿ ಹುಡುಗಿ ಹೆಸರು ಹಾಕಬೇಕಾಗುತ್ತೆ. ಇಲ್ಲಿ ಇರೋದನ್ನು ರಿಮೂವ್ ಮಾಡ್ಕೊಳ್ಳಿ. ಇಲ್ಲಿ ಡೆಮೋ ಹಾಕ್ತಾಯಿದ್ದೀನಿ ನಾನು. ನೋಡಿ, ಕನ್ನಡದಲ್ಲಿ ಲೆಫ್ಟ್ ಸೈಡಿಗೆ ಕನ್ನಡದಲ್ಲಿ ಬರ್ಕೊಳ್ಳಿ. ಯುನಿಕ್ ಕೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಯುನಿಕ್ ಕೋಡ್ ಬರುತ್ತೆ. ಈ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ಅಲೈಟ್ ಮೋಷನ್ಗೆ ರಿಟರ್ನ್ ಬಂದು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡ್ಕೊಂಡು ಇಲ್ಲಿ ಸ್ಪೇಸ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಬನ್ನಿ. ನೋಡಿ, ಗ್ರೂಪ್ ಒನ್ನು ಗ್ರೂಪ್ ಟೂ ಆಯಿತು. ಮತ್ತು ಗ್ರೂಪ್ ತ್ರೀ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿವಾಹ ವಿವಾಹ ಮುಹೂರ್ತ ಅಂತಿದೆ ನೋಡಿ, ವಿವಾಹ ಮುಹೂರ್ತ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಅನ್ನೋ ಆಪ್ಷನ್ಸ್ ಮೇಲೆ ಹೋಗಿ ಇಲ್ಲಿ ಡೇಟ್ ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಡೇಟ್ ಏನಿರುತ್ತೆ ಆ ಡೇಟ್ನ ಚೇಂಜ್ ಮಾಡ್ಕೊಳ್ಳಿ. ಡೇಟ್ ಚೇಂಜ್ ಮಾಡ್ಕೊಂಡು ಮತ್ತೆ ಇಲ್ಲಿ ವಾರ ಚೇಂಜ್ ಮಾಡ್ಬೇಕಾಗಿತ್ತಂದರೆ ಫಸ್ಟ್ ವರ್ಡ್ಸ್ ಇರುತ್ತೆ ನೋಡಿ, ಆ ವರ್ಡ್ಸ್ನ ಡಿಲೀಟ್ ಮಾಡ್ಕೊಳ್ಳಿ. ನೋಡಿ, ಡಿಲೀಟ್ ಆಯಿತು. ಮತ್ತು ಇಲ್ಲಿ ಇದು ಇದಕ್ಕೆ ಬನ್ನಿ, ಸಂಘ ವೆಬ್ಸೈಟ್ಗೆ ಬಂದು ನೋಡಿ ಯಾವ ವಾರ ಅಂತ ಇರುತ್ತೆ ಆ ವಾರನ ಕ್ಲಿಕ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಕ್ಲಿಕ್ ಮಾಡ್ಕೊಂಡು ರೈಟ್ ಸೈಡಿಗೆ ಬರೋ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡು ರಿಟರ್ನ್ ಅಲೈಟ್ ಮೋಷನ್ಗೆ ಬನ್ನಿ. ಅಲೈಟ್ ಮೋಷನ್ಗೆ ಬಂದು ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು ರಿಟರ್ನ್ ಇದು ಎಲ್ಲ ರಿಟರ್ನ್ ಬನ್ನಿ. ಟೈಮಿಂಗ್ಸ್ ಬೇಕಾದರೆ ಟೈಮಿಂಗ್ಸನ್ನು ಚೇಂಜ್ ಮಾಡ್ಕೋಬೋದು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಗ್ರೂಪ್ ಮೇಲೆ ಹೋಗಿ ಇಲ್ಲಿ ಕೆಳಗಡೆ ಟೈಮಿಂಗ್ಸ್ ಇರುತ್ತೆ ನೋಡಿ, ಹತ್ತು ಮೂವತ್ತು ಅಂತಿದೆ, ಹನ್ನೊಂದು ಮಾಡ್ಕೋಬೋದು. ನಿಮಗೆ ಯಾವ ಟೈಮ್ ಇರುತ್ತೆ ನಿಮ್ಮ ಟೈಮ್ನ ಸೆಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟು ವಿವಾಹ ಮುಹೂರ್ತದ್ದು ಆಯಿತು. ಗ್ರೂಪು ನಾಲ್ಕರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಇರುತ್ತೆ ನೋಡಿ, ಮೇಲ್ಗಡೆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿರೋದನ್ನ ಎರೇಸ್ ಮಾಡಿಬಿಟ್ಟು ಮತ್ತೆ ಸಂಕ ಅನ್ನೋ ಆಪ್ಷನ್ಸ್ ಮೇಲೆ ಹೋಗಿ ಅಡ್ರೆಸ್ ಎಲ್ಲ ಬರ್ಕೊಂಡು ಇಲ್ಲಿ ಕಾಪಿ ಕಾಪಿ ಮಾಡ್ಕೊಂಡು ಯೂನಿಕ್ ಕೋಡ್ ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಈ ಎಲ್ಲ ಬರ್ಕೊಂಡಾದ್ಮೇಲೆ ಕೆಳಗಡೆ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ. ಫೋಟೋ ಅನ್ನೋ ಆಪ್ಷನ್ಸ್ ಇದೆ ನೋಡಿ, ಆ ಫೋಟೋ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನೆಲ್ಲ ಎಫೆಕ್ಟ್ ಹಾಕಿರ್ತೀನಿ, ನೀವೇನು ಟಚ್ ಮಾಡೋಕೆ ಹೋಗ್ಬೇಡಿ ಅದಕ್ಕೆ. ನೋಡಿ, ಕಲರ್ ಫಿಲ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಸ್ಟಾರ್ ಐಕನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾರು ಫೋಟೋ ಎಡಿಟ್ ಮಾಡಬೇಕಾಗಿದೆ ಆ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಡೆಮೋ ಫೋಟೋನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ. ಫೋಟೋ ಅಡ್ಜಸ್ಟ್ ಆಗಿರಲಿಲ್ಲ ಅಂದರೆ ಮೂವ್ ಆ್ಯಂಡ್ ಟ್ರಾನ್ಸ್ಮಿಷನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂಚೂರು ಮೇಲ್ಗಡೆ ತಗೊಳ್ಳಿ ಫೋಟೋನ. ಮತ್ತು ಜೂಮ್ ಇನ್ ಜೂಮ್ ಔಟ್ ಮಾಡ್ಬೇಕಂದ್ರೆ ಇಲ್ಲಿ ಥರ್ಡ್ ಆಪ್ಷನ್ ಇದೆ ನೋಡಿ ರೈಟ್ ಸೈಡಿಗೆ. ಈ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಕಡೆ ರೈಟ್ ಸೈಡಿಗೆ ಲೆಫ್ಟ್ ಸೈಡಿಗೆ ಸರ್ಸ್ಕೊಂಡು ನೋಡಿ, ಜೂಮ್ ಇನ್ ಜೂಮ್ ಔಟ್ ಆಗುತ್ತೆ. ಫೋಟೋ ಅಡ್ಜಸ್ಟ್ ಆಯ್ತು ಅದು. ಎರಡನೇ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಕಲರ್ ಫಿಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ರೈಟ್ ಸೈಡಿಗೆ ಇದೆ ನೋಡಿ ಸ್ಟಾರ್ ಐಕನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಸ್ಕ್ರಾಲ್ ಅಪ್ ಮಾಡ್ಕೊಳ್ಳಿ. ಈ ಕಡೆ ಜರುಗಿಸಿ. ಫೋಟೋ ಅಡ್ಜಸ್ಟ್ ಆಗಿರಲಿಲ್ಲ ಅಂತಂದರೆ ಮೂವ್ ಆ್ಯಂಡ್ ಟ್ರಾನ್ಸ್ಲೇಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಜೂಮ್ ಇನ್ ಜೂಮ್ ಔಟ್ ಮಾಡ್ಕೊಂಡು ಮೇಲ್ಗಡೆ ಒಂಚೂರು ಕರೆಕ್ಟ್ ಫೋಟೋನ ಸೆಟ್ ಮಾಡ್ಕೊಳ್ಳಿ. ಫೋಟೋ ಸೆಟ್ ಮಾಡ್ಕೊಂಡು ಮತ್ತೆ ತಿರ್ಗಾ ಥರ್ಡ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಲರ್ ಫಿಲ್ ಅನ್ನೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿರುವ ಫೋಟೋಗಳು ಫೋಟೋಗಳು ಹಾಕೊಳ್ಳಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಫೋಟೋ ಅಡ್ಜಸ್ಟ್ ಆಗಿರಲಿಲ್ಲ ಅಂತಂದರೆ ಈ ಥರ ತಗೊಂಡು ಕೆಳಗಡೆ ಸರ್ಸ್ಕೊಳ್ಳಿ. ನೋಡಿ, ಈ ಥರ ಕರೆಕ್ಟಾಗಿ ಫೋಟೋ ಸೆಟ್ ಆದಮೇಲೆ ಮತ್ತೆ ಮುಂದಿನ ಫೋಟೋ ಕ್ಲಿಕ್ ಮಾಡಿ ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಫೋಟೋನ ಸೆಟ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ ಕ್ಲಿಕ್ ಮಾಡ್ಕೊಂಡು ಮೇಲ್ಗಡೆ ಜರ್ಸ್ಕೊಳ್ಳಿ. ಫೋಟೋನ ಮೇಲ್ಗಡೆ ಜರ್ಸ್ಕೊಂಡು ಒಂಚೂರು ಜೂಮ್ ಮಾಡ್ಕೊಳ್ಳಿ. ಫೋಟೋನ ಈ ಥರ ಜೂಮ್ ಮಾಡ್ಕೊಂಡು ನೋಡಿ, ಎಲ್ಲ ಫೋಟೋನು ಇದೇ ಥರ ಇದೇ ಥರ ಫೋಟೋಗಳೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಫೋಟೋ ಆ್ಯಡ್ ಮಾಡ್ಕೊಂಡು ಮತ್ತು ಇಲ್ಲಿ ಸಾಂಗ್ ಅನ್ನೋದು ಇದೆ ನೋಡಿ, ಇಲ್ಲಿ ಸಾಂಗ್ ಇದೆ. ಈ ಸಾಂಗ್ನ ಇದೇ ಸಾಂಗ್ ಬೇಕಿತ್ತಂದರೆ ಇದು ಇಟ್ಕೊಳ್ಳಿ, ಬೇಡ ಅಂತಂದರೆ ಈ ಸಾಂಗ್ನ ತೆ ಕ್ಲಿಕ್ ಮಾಡಿ ಡಿಲೀಟ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಮದು ಲೋಗೋ ಏನಾದರೂ ಇತ್ತಂದರೆ ಈ ಥರ ಲೋಗೋ ಹಾಕೊಂಬಿಡಿ. ಒಂದು ಮೇಲ್ಗಡೆ ಒಂದು ಲೋಗೋ ಇತ್ತಂದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಅಷ್ಟೇ ಬಿಟ್ಟು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಡಿಯೋ ಅನ್ನೋ ಆಪ್ಷನ್ಸ್ ಇದೆ ನೋಡಿ, ಆಡಿಯೋ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಸ್ಕ್ರಾಲ್ ಅಪ್ ಮಾಡ್ಕೊತ ಬನ್ನಿ. ಈ ವಿಡಿಯೋ ಎಂಡ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೋಡಿ. ಈ ಥರ ಎಂಡ್ ವಿಡಿಯೋದವರೆಗೂ ಕ್ಲಿಕ್ ಮಾಡಿ ರೈಟ್ ಸೈಡಿಗಿದೆ ನೋಡಿ, ರೈಟ್ ಸೈಡಿಗೆ ಇರೋದನ್ನು ಅದ್ರ ಮೇಲೆ ಟ್ರಿಮ್ ಮಾಡ್ಕೊಂಬಿಡಿ, ಕಟ್ಟಾಗುತ್ತೆ ಸಾಂಗ್ನ. ನೋಡಿ ಸಾಂಗ್ ಇವಾಗ ಕುಂತು ನೋಡಿ, ಒಂದ್ಸರಿ ವಿಡಿಯೋ ನೋಡಿಬಿಡಿ. ನಾನು ಸಾಂಗ್ನ ಮ್ಯೂಟ್ ಮಾಡ್ತಾ ಇದ್ದೀನಿ, ನೀವು ಮ್ಯೂಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕಾಪಿ ರೈಟ್ ಕ್ಲೈಮ್ ಬರುತ್ತೆ, ಅದಕ್ಕೆ ಮ್ಯೂಟ್ ಮಾಡ್ತಾ ಇದ್ದೀನಿ. ಸುಮ್ಮನೆ ವಾಯ್ಸ್ ನೋಡಿ ಇವಾಗ ಅಷ್ಟೇ. ವಿಡಿಯೋ ಡೆಮೋ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ನೋಡಿ, ಈ ಥರ ಕರೆಕ್ಟಾಗಿ ಸೆಟ್ ಆಯಿತು ನೋಡಿ ಫ್ರೆಂಡ್ಸ್. ಈ ಥರ ಈಸಿಯಾಗಿ ಎಡಿಟಿಂಗ್ ಮಾಡ್ಕೋಬೋದು. ಇದೇ ಥರ ವಿಡಿಯೋಗಳು ನನ್ನ ಚಾನಲಲ್ಲಿದೆ, ಹೋಗ್ಬಿಟ್ಟು ಮತ್ತು ನಾನು ಲಾಸ್ಟಲ್ಲಿ ಪ್ಲೇ ಲಿಸ್ಟನ್ನು ಇರುತ್ತೆ, ಪ್ಲೇ ಲಿಸ್ಟನ್ನು ಲಾಸ್ಟ್ ಕೊನೆವರೆಗೂ ವಿಡಿಯೋ ನೋಡಿ, ಅಲ್ಲಿ ಸಿಗುತ್ತೆ. ಆ ವಿಡಿಯೋಗಳನ್ನ ಕ್ಲಿಕ್ ಮಾಡಬೇಕಾದ್ರೂ ನೀವು ಎಡಿಟಿಂಗ್ ಮಾಡ್ಕೋಬೋದು. ಇಲ್ಲಿ ರಿಟರ್ನ್ ಬಂದ್ಬಿಡಿ, ಇಲ್ಲಿ ರೈಟ್ ಸೈಡಿಗೆ ಒಂದು ಸಿಂಬಲ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ, ಇಲ್ಲಿ ಕ್ವಾಲಿಟಿ ಸಾವಿರ, ಇಲ್ಲಿ ಕ್ವಾಲಿಟಿಗಳಿದ್ದಾವೆ. ನಿಮ್ಗೆ ಯಾವ ಕ್ವಾಲಿಟಿ ಸೆಟ್ ಆಗುತ್ತೆ ನಿಮ್ಮ ಮೊಬೈಲ್ಗೆ ಆ ಕ್ವಾಲಿಟಿಯನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆ ನೋಡಿ, ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋ ಡೌನ್ಲೋಡ್ ಆಗುತ್ತೆ. ಮತ್ತು ಸಾವಿರದ ಎಂಬತ್ತು ಆಗಲಿಲ್ಲ ಅಂತಂದರೆ ಏಳ್ನೂರ ಇಪ್ಪತ್ತು ಎಚ್ ಡಿ ಇಟ್ಕೊಂಡಾದ್ರೂ ಎಕ್ಸ್ಪೋರ್ಟ್ ಮಾಡ್ಕೋಬೋದು, ಕ್ವಾಲಿಟಿ ಇರುತ್ತೆ ನೋಡಿ. ಇಷ್ಟು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದು ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.